Hi friends, welcome back to my channel Be Happy. ಹಸಿ ಕಾಳುಗಳ ಕಾಲ ಶುರು ಆಗಿದೆ. ಸೊ ಆದ್ದರಿಂದ ಇವತ್ತು ಹಸಿ ತೊಗರಿ ಕಾಳನ್ನ ಯೂಸ್ ಮಾಡಿ ಒಂದು ಸೂಪರ್ ಆಗಿರೋ ಅಂಥ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ ರೈಸ್ ಬಾತು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ಇದರ ರುಚಿ ನೀವು ಖಂಡಿತ ಮರೆಯಲ್ಲ, ಮತ್ತೆ ಮತ್ತೆ ಮಾಡ್ತಾಯಿರ್ತೀರ. ಸೊ ಇದನ್ನು ಮಾಡೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಗೆಡ್ಡೆ ಆಗುವಷ್ಟು ಈರುಳ್ಳಿ ಹಸಿದು, ಹಾಗೆಯೇ ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ, ಇನ್ನು ಅರ್ಧ ಒಗ್ಗರಣೆಗೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಹಾಗೆಯೇ ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಬ್ಯಾಡಗಿ ಮತ್ತು ಒಂದೆರಡು ಹಾಗೆ ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನ ತುರಿ, ಹೆಚ್ಚಿಗೆ ಏನಿಲ್ಲ, ಒಂದೇ ಒಂದು ಸ್ಪೂನಷ್ಟು ಹುರಿಗಡಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ನೀರು ಹಾಕಿ ನುಣ್ಣಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಈಗ ನಾವು ಡೈರೆಕ್ಟಾಗಿ ಕುಕ್ಕರಲ್ಲಿ ಅಥವಾ ಪಾನಲ್ಲಿ ಇದನ್ನು ಮಾಡ್ಕೋಬೋದು. ರೈಸ್ ಬಾತು ತುಂಬಾ ಚೆನ್ನಾಗಿರುತ್ತೆ. ಈ ರೈಸ್ ಬಾತ್ ಮಾಡೋದಕ್ಕೆ ನಾನು ಎಣ್ಣೆ ಜೊತೆ ತುಪ್ಪ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಒಂದು 2 ಸ್ಪೂನು, ತುಪ್ಪ ಒಂದು 2 ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಮೊದಲಿದಕ್ಕೆ ಒಂದು ಪಲಾವ್ ಎಲೆ, ಸ್ವಲ್ಪ ಚಕ್ಕೆ ಮೊಗ್ಗು, ಸಾಸಿವೆ ಹಾಕ್ಕೊಂಡು ಅದಕ್ಕೆ ಕರಿಬೇವಿನ ಸೊಪ್ಪು, ಉದ್ದುದ್ದು ಕಟ್ ಮಾಡಿರೋವಂಥ ಒಂದು 2 ಈರುಳ್ಳಿ. ಇದರಲ್ಲಿ ನಾವು ಬೇರೆ ಏನು ತರಕಾರಿ ಬಳಸ್ತಾ ಇರೋದ್ರಿಂದ ಸ್ವಲ್ಪ ಈರುಳ್ಳಿನೇ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಬೇರೆ ತರಕಾರಿ ಹಾಕ್ಕೊಂಡಿದ್ದಿದ್ರೆ ಈರುಳ್ಳಿ ಕಡಿಮೆ ಹಾಕ್ಕೋಬೋದಿತ್ತು. ಸೊ ಬಾಯಿಗೆ ಅಟ್ಲೀಸ್ಟ್ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಸಿಕ್ಕಿದ್ರೆ ರೈಸ್ ಬಾತ್ ಚೆನ್ನಾಗಿರುತ್ತೆ. ಆಗಲೇ ಉಳಿಸ್ಕೊಂಡಿದ್ದಂಥ ಅರ್ಧ ಟೊಮೆಟೊ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೆಟೊ ಕೂಡ ಸ್ವಲ್ಪ ಮೆತ್ತಗಾಗಬೇಕು. ತೊಗರಿಕಾಳಿನ ಈ ಒಂದು ರೈಸ್ ಬಾತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಸಿ ಕಾಳು ಸಿಕ್ಕಿದಾಗ ಮಾಡ್ಕೊಂಬಿಡ್ಬೇಕು. ನೋಡಿ, ಒಂದು ಬಟ್ಲಷ್ಟು ತೊಗರಿಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ. 2 ಕಪ್ಪಷ್ಟು ರೈಸ್ನ ನಾನಿವತ್ತು ಮಾಡ್ತಾ ಇರೋದು. 2 ಕಪ್ ರೈಸಲ್ಲಿ ರೈಸ್ ಬಾತು. ಅದಕ್ಕೆ ಈ ಬಟ್ಲಲ್ಲಿ ಒಂದು ಬಟ್ಲಷ್ಟು ತೊಗರಿಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಒಂದು ನಿಮಿಷ ಅದನ್ನು ಸ್ವಲ್ಪ ಕಾಳುಗಳನ್ನ ಫ್ರೈ ಮಾಡಿಕೊಂಡು ಆನಂತರ ರುಬ್ಬಿಟ್ಕೊಂಡಿದ್ವಲ್ವ ಮಸಾಲೆ, ಆ ಮಸಾಲೆನ ಸೇರಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸಿ ಹಾಕ್ಕೊಳ್ತಾ ಇದ್ದೀನಿ. ಆದರೆ ನೀರು ಅಳತೆ ಇದ್ದೇ ಇರುತ್ತೆ. ಅಕ್ಕಿ ಎಷ್ಟು ಹಾಕ್ತೀವಿ ಆದರೆ 2ರಷ್ಟು ನೀರನ್ನೇ ಹಾಕ್ಕೊಳ್ಳೋದು ಎಲ್ಲದಕ್ಕೂ ಸೇರಿ. ಸ್ವಲ್ಪ ಅರಿಶಿನ ಹಾಕಿ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದು ಒಂದು ಕುದಿ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕು. ಇದು ಒಂದು ಕುದಿ ಬರಬೇಕು. ಅದಾದಮೇಲೆ ನಾವು ಇದಕ್ಕೆ ಅಕ್ಕಿನ ಸೇರಿಸ್ಕೋಬೋದು. ನೋಡಿ, ಇದು ಈಗ ಕುದಿಯೋಕ್ಕೆ ಶುರುವಾಗಿದೆ. ಈಗ ತೊಳೆದಿಟ್ಕೊಂಡಿರೋವಂಥ ಅಕ್ಕಿ, ನಾನು ನಾರ್ಮಲ್ ನಾವು ಯೂಸ್ ಮಾಡೋವಂಥ ಕಪ್ಪಲ್ಲಿ 2 ಕಪ್ ಅಕ್ಕಿ ಯೂಸ್ ಮಾಡಿದ್ದೀನಿ. ಅದಕ್ಕೆ 4 ಕಪ್ಪಷ್ಟು ನೀರನ್ನ ಸೇರಿಸ್ತೀನಿ. ಆಗಲೇ ಮಸಾಲೆ ಹಾಕುವಾಗ 1 ಕಪ್ ನೀರನ್ನ ಹಾಕಿದ್ದೆ. ಉಳಿದಿರೋ ಅಂಥ 3 ಕಪ್ ನೀರನ್ನ ಸೇರಿಸ್ಬಿಟ್ಟು ಇದನ್ನು ಒಂದು ಕುದಿ ಕುದಿಯೋವರೆಗೂ ಮತ್ತೆ ಬಿಡಬೇಕು.
ಓಕೆ, ಅಕ್ಕಿ 2ರಷ್ಟು ನೀರು ಸೇರಿಸಿದ್ದೀನಿ. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಬಳಸೋವಂಥ ಅಕ್ಕಿಗೆ ನೀವು ನಾರ್ಮಲಿ ಬಾತೆಲ್ಲ ಮಾಡೋವಾಗ, ಟೊಮೆಟೊ ಬಾತ್, ಪಲಾವ್ ಮಾಡುವಾಗ ಎಷ್ಟು ನೀರು ಹಾಕ್ಕೊಳ್ತೀರಾ ಅಷ್ಟು ಹಾಕ್ಕೋಬೋದು. ನಾನು ಯೂಶ್ವಲಿ ಎಲ್ಲದಕ್ಕೂ ಈ ಅಕ್ಕಿಗೆ 1ಕ್ಕೆ 2ರಷ್ಟು ನೀರನ್ನೇ ಸೇರಿಸ್ತೀನಿ, ಕರೆಕ್ಟಾಗಿ ಆಗತ್ತೆ. ಸೊ ಇದು ಒಂದು ಕುದಿ ಬಂದಮೇಲೆ ಇದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ ರುಚಿಯಾದ ತೊಗರಿಕಾಳಿನ ಬಾತ್ ರೆಡಿಯಾಗತ್ತೆ. ಕುಕ್ಕರು 2 ವಿಷಲ್ ಕೂಗಿ ಅದು ಸ್ವಲ್ಪ ಕೂಲಾಗಿದೆ. ಸೊ ನಮ್ಮ ಟೇಸ್ಟಿಯಾಗಿರೋಂತಹ ತೊಗರಿ ಕಾಳಿನ ರೈಸ್ ಬಾತ್ ರೆಡಿಯಾಗಿದೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ, ಖಂಡಿತ ಮಿಸ್ ಮಾಡಬೇಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ.